ತ್ರಿಲೋಚನ ಕುಟುಂಬಿನಿ ತ್ರಿಪುರ ಸುಂದರಿ ಮಾಶ್ರಯೇ. ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಮೂರನೇ ಆಷಾಢ ಶುಕ್ರವಾರದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವೀಕ್ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ಮಧ್ಯವೇ ಯಾವುದು ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಅವತ್ತು ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ, ದೇವ್ರ ಪೂಜೆ ಎಲ್ಲ ಮಾಡಿ, ಆಮೇಲೆ ದೇವ್ರಿಗೂ ಕೂಡ ತುಪ್ಪದ ದೀಪ ಎಲ್ಲ ಹಚ್ಚಿ, ಹೊರಗಡೆನೂ ಕೂಡ ಎಲ್ಲ ದೀಪ ಎಲ್ಲ ತೋರಿಸ್ದೆ. ಸೊ ಅದಾದಮೇಲೆ ಕೆಲಸ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಎದ್ದು ನಾನು ಪೂಜೆ ಎಲ್ಲ ಮಾಡಿದೆ ಅಂತ ಹೇಳ್ಬೋದು, ಏಕೆಂದರೆ ಬೇರೆ ಕೆಲಸಗಳು ಇತ್ತಲ್ವ. ಸೊ ಅದಾದಮೇಲೆ ನಾನು ಕೂಡ ಬೇಗ ಬೇಗ ರೆಡಿ ಆದೆ. ರೆಡಿ ಆದಮೇಲೆ ಅವತ್ತು ದೋಸೆ ಮಾಡಿದ್ದೆ. ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಕಾಂಬಿನೇಷನು, ಸ್ವಲ್ಪ ಟೀಗೂ ಕೂಡ ಇಟ್ಟಿದ್ದೆ. ಸೊ ಬೇಗ ಬೇಗ ಎಲ್ಲ ಮುಗಿಸ್ಬಿಟ್ಟು ಇನ್ ಟೈಮ್ಗೆ ಹೋಗ್ಬೇಕಲ್ವ, ಸೊ ಅದಕ್ಕೋಸ್ಕರನೇ ನಾನು ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಅಷ್ಟೇ ಬೆಳಗ್ಗೆ ಬೇಗನೆ ಮುಗಿಸ್ಕೊಂಡೆ. ಸೊ ಅದಾದಮೇಲೆ ಆಟೋ ಬುಕ್ ಮಾಡಿದೆ. ಆಟೋದಲ್ಲಿ ನಾನು ಡ್ಯೂಟಿಗೆ ಹೋದೆ. ನೋಡಿ, ಇಲ್ಲೆಲ್ಲ ದೇವ್ರ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇತ್ತು ದೇವಸ್ಥಾನಗಳಲ್ಲೆಲ್ಲ ನಮ್ಮ ಮನೆ ಹತ್ರ. ಸೊ ಎಲ್ಲ ಕಡೆಯೂ ಅಷ್ಟೇ ಮೈಸೂರಲ್ಲಿ. ಸೊ ತುಂಬ ಚೆನ್ನಾಗಿ ನಡೀತಾ ಇತ್ತು ಅಂತ ಹೇಳ್ಬೋದು. ಸೊ ಆಮೇಲೆ ನಮ್ಮಮ್ಮನ ಆನ್ the way drop ಮಾಡಿಬಿಟ್ಟು ನಾನು ಹೋದೆ ಡ್ಯೂಟಿಗೆ. ಸೊ ಅಲ್ಲಿ ಕೂಡ ಎಲ್ಲ ಮುಗಿಸ್ಕೊಂಡು, ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಧ್ಯಾಹ್ನ ಬೇಗನೆ ಮುಗೀತು. ಸೊ ಮುಗಿಸ್ಕೊಂಡು ಅಲ್ಲಿ ಯೂನಿವರ್ಸಿಟಿ ಎದುರುಗಡೆಯಲ್ಲಿ ಹಣ್ಣುಗಳು ತುಂಬ ಚೆನ್ನಾಗಿ ಮಾರ್ತಾರೆ, ಚೆನ್ನಾಗಿ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಸೊ ಅದಕ್ಕೋಸ್ಕರನೇ ಅಲ್ಲಿ ಕ್ರಾಫರ್ಡ್ ಹಾಲ್ ಎದುರುಗಡೆ ನಾನು ಮ್ಯಾಂಗೋ ತೊಗೊಂಡೆ. ಪಾಪು ಮ್ಯಾಂಗೋ ಅಂತ ಕೇಳ್ತಾಯಿದ್ಲು ಅಂತ ಅಂದ್ಬಿಟ್ಟು ತೊಗೊಂಡೆ. ಅದಾದಮೇಲೆ ನಾನೇ ಪಿಕ್ ಮಾಡಿಬಿಡೋಣ ಪಾಪುನ ಅಂತ ಅಂದ್ಕೊಂಡೆ, ಯಾಕೆಂದರೆ ದಿನ ವ್ಯಾನಲ್ಲಿ ಬರ್ತಾಳೆ. ಸೊ ಇವತ್ತು ಅದೇ ರೂಟಲ್ಲಿ ನಾನು ಹೋಗ್ತಾಯಿದ್ದೆ. ಸೊ ಒಂದು 10 ನಿಮಿಷ ಬೇಗ ಅಮ್ಮ ಕರ್ಕೊಂಬರ್ಬೇಕಾಗಿತ್ತು. ಸೊ ಅದಕ್ಕೆ ಪರವಾಗಿಲ್ಲ ನಾನೇ ಕರ್ಕೊಂಬಿಡೋದ ಅಂದ್ಬಿಟ್ಟು ನಾನು ವ್ಯಾನವ್ರಿಗೆ ಫೋನ್ ಮಾಡಿಬಿಟ್ಟು, ನೋಡಿ ಅವಳಿಗೆ ಎಷ್ಟು ಖುಷಿ ಆಯಿತು ಅಂತ.
ಬಾಯ್ ಮಾಡು ಮ್ಯಾಮ್ಗೆ. ಮ್ಯಾಮ್ ಹೋಮ್ವರ್ಕ್ ಅವತ್ತಿಂದ ರಜಾ ಇತ್ತಲ್ಲ, ಅದಕ್ಕೆ ಒಂದಿನದ ಮಾಡಿಸಿದ್ದೆ.
ಸೊ ಇದೇನೇ ನಮಗೂ ಕೂಡ ಬೇಕಾಗಿರೋದು ಅಂತ ಹೇಳ್ಬೋದು.
ಇವಾಗ ರಜದಲ್ಲಿ ಮಾಡ್ಸಿ ಮ್ಯಾಮ್.
ಇದು ಡೈಲಿ ಅವಳು ರೆಗ್ಯುಲರ್ ರೊಟೀನಲ್ಲಿ ಬರ್ತಾಳೆ.
ರಜಾ.
ಯಾವಾಗಲೂ ಒಂದ್ಸರಿ ನಾವು ಆ ಕಡೆ ಹೋದಾಗ ಕರ್ಕೊಂಬಂದಾಗ ಅವಳಿಗೆ ತುಂಬ ಖುಷಿಯಾಗುತ್ತೆ ಪಾಪುಗೆ. ಸೊ ಅದಾದಮೇಲೆ ಅವಳನ್ನ ಪಿಕ್ ಮಾಡಿಕೊಂಡು ಹೋದೆ.
ಪಪ್ಪ ಬಂದಿಲ್ಲ ಮಾ ಇವತ್ತು, ನಾಳೆ ಬರ್.
ವಾ ಮ್ಯಾಂಗೋ.
ಹಿಂಗೆ ಸರ್ ನಡೀರಿ. ಕೂಚು.
ನೋಡಿ, ಅವಳಿಗೆ ಮ್ಯಾಂಗೋ ಅಂದರೆ ಸಖತ್ ಇಷ್ಟ. ಸೊ ಅದಕ್ಕೋಸ್ಕರನೇ ಮ್ಯಾಂಗೋ ಅಂತ ಅಂತ ಇದ್ಲು. ಸೊ ಅದಕ್ಕೆ ನಾನು ತೊಗೊಂಡೆ. ತೋತಾಪುರಿಯಲ್ಲಿ ಬರುತ್ತಲ್ಲ, ಸೊ ಅದು ದೋರ್ಗಾಯಿ ಥರ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಅದು.
ತೆಗಿ ಬ್ಯಾಗ್ ತೆಗಿ.
ಮತ್ತು ಮಾಮೂಲಿ ಮಲ್ಲಿಕಾ ಮಾವು ಅಂತ ಅನ್ಸುತ್ತೆ ಅದು.
ಈ ಕಡೆ ತೆಗಿ ಬ್ಯಾಗ್.
ಸೊ ಅದು ಕೂಡ ಚೆನ್ನಾಗಿತ್ತು ಈ ಸೀಸನಲ್ಲಿ. ಸೊ ಅದನ್ನು ತೊಗೊಂಡೆ. ಅದಾದಮೇಲೆ ಅವಳನ್ನ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ದೇವಸ್ಥಾನದ ಹತ್ರ ಇನ್ನೂ ಪ್ರಸಾದ ಕೊಡ್ತಾಯಿದ್ರು. ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗ್ತಿದ್ನಲ್ಲ, ಅದಕ್ಕೆ ಹೋಗಲಿಲ್ಲ. ಸೊ ಅಲ್ಲಿ ನೋಡಿ ಇನ್ನೂ ಚೆನ್ನಾಗಿ ಪ್ರಸಾದ ಕೊಡ್ತಾಯಿದ್ರು. ಆಮೇಲೆ ಅಲ್ಲೇ ಹೋಗಿ ಪ್ರಸಾದ ಇಸ್ಕೊಂಡು ನೋಡಿ, ಅದಾದಮೇಲೆ ಪ್ರಸಾದ ತೊಗೊಂಬರೋಣ ಅಂದ್ಬಿಟ್ಟು ನಾನೇ ಹೋದೆ.
ತಗೊಳ್ಳಿ ಸರ್, ಸ್ವಲ್ಪ ತಗೋತೀರಾ? ತಗೊಳ್ಳಿ. ಇಲ್ಲ. ಬಾ ಬಚ್ಚ ಬಚ್ಚ ಮನೆಗೆ.
ಸೊ ಅವರೇನೆ ಆಟೋದವರೇನೆ ನಿಲ್ಲಿಸಿದ್ರು, ಮೇಡಮ್ ಹೋಗಿ ಇಸ್ಕೊಳ್ಳೋಂಗಿದ್ರೆ ಈಸ್ಕೊಳ್ಳಿ ಪ್ರಸಾದನ ಅಂತ. ಸೊ ಅದಕ್ಕೋಸ್ಕರ ಈಸ್ಕೊಂಬಂದೆ. ಆಮೇಲೆ ಅವರು ನಾನು ಹೋಗ್ಬೇಕಾದ್ರೆ ಇಸ್ಕೊತೀನಿ ಬಿಡಿ ಅಂತ ಅಂದರು. ಸೊ ಅದಕ್ಕೆ ನಾನು ಜಾಸ್ತಿನೇ ಹಾಕ್ಬಿಟ್ಟಿದ್ರು ಅಂತ ಹೇಳ್ಬೋದು, ಕೇಸರಿ ಬಾತ್ ಮತ್ತು ರೈಸ್ ಬಾತ್ ಎರಡೂ.
ಮಮ್ಮಿ ಪ್ರಸಾದನಾ?
ಸೊ ನೋಡಿ, ಮನೆಗೆ ಬಂದಮೇಲೆ ಸ್ವಲ್ಪ ಎತ್ತಿಟ್ಬಿಟ್ಟೆ, ಯಾಕೆಂದರೆ ಅಷ್ಟೊಂದೆಲ್ಲ ತಿನ್ನೋಕ್ಕಾಗಲ್ಲ ಅಂದಮೇಲೆ ಒಟ್ಟಿಗೆ ಅದನ್ನು ಯೂಸ್ ಮಾಡಬಾರ್ದಲ್ವ, ಸುಮ್ಮನೆ ಎಂಜಲಾಗುತ್ತೆ.
ಎರಡು ಎತ್ತಿಟ್ಬಿಡು. ಅಮ್ಮ ಚಿನ್ನ ಮುಟ್ಬಾರ್ದು, ಅವೆಲ್ಲ ಇದಾಗುತ್ತೆ. ಬಾ ಇಲ್ಲೇ ತಿನ್ನು
ಸೊ ಅದಕ್ಕೇ ನಾನು ಅವೆರಡನ್ನೂ ಸ್ವಲ್ಪ ಸ್ವಲ್ಪ ಎತ್ತಿಟ್ಬಿಟ್ಟು ಆಮೇಲೆ ಪಾಪು ನಾನು ಇಬ್ಬರು ಅದೇನೇ ಮಧ್ಯಾಹ್ನ ಊಟ ಮಾಡ್ಕೊಂಡ್ವಿ.
ಬಾ.
ಸೊ ಅದಾದಮೇಲೆ ಮ್ಯಾಂಗೋ ತಂದಿದ್ನಲ್ಲ, ಸೊ ಅದನ್ನು ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ನೋಡಿ, ತೋತಾಪುರಿ ಮತ್ತು ಮಲ್ಲಿಕ ಎರಡೂ ಕೂಡ ತಂದಿದ್ದೆ, ಒಂದೊಂದು kg. ನೋಡೋಣ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಪಾಪುಗೂ ತಿನ್ನಿಸ್ಬಿಟ್ಟು ನಾನು ಕೂಡ ಸ್ವಲ್ಪ ತಿಂದ್ಬಿಟ್ಟು ಅದಾದಮೇಲೆ ಅವಳನ್ನ ಮಲಗಿಸೋಣ ಅಂದ್ಬಿಟ್ಟು ಮಧ್ಯಾಹ್ನದ ಹೊತ್ತು ಮಲ್ಕೋತಾಳೆ ಅವಳು. ಅದಾದಮೇಲೆ ಅವಳು ಸ್ವಲ್ಪ ಹೊತ್ತು ಮಲಗಿದ್ಲು. ಆಮೇಲೆ ನಮ್ಮಮ್ಮ ಬಂದರು ಈವ್ನಿಂಗು.
ಚಿನ್ನ ಬಾಯಿ ಕಡೆ ಮಳೆ.
ಅಮ್ಮಮ್ಮ ಬೇಕು ಅಮ್ಮಮ್ಮ.
Mama? Yeah.
ಕೈ ಮುಗಿ ಮಾಮಿಗೆ ಚಿನ್ನಿ. ಬಾಯ್ ಕಡೆ.
ಸೊ ಅದಾದಮೇಲೆ ಈವ್ನಿಂಗು ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಮತ್ತೆ ದೇವ್ರಿಗೆ ಆರತಿ ಎಲ್ಲ ಮಾಡಿದೆ, ತುಪ್ಪದ ಆರತಿ ಎಲ್ಲ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸರಿ. ಸೊ ಬೆಳಗ್ಗೆನೂ ಮಾಡಿರ್ತೀನಿ ಶುಕ್ರವಾರ. ಅದಾದಮೇಲೆ ಈವ್ನಿಂಗು ಕೂಡ ಮತ್ತೆ ತುಪ್ಪದ ಆರತಿ ಎಲ್ಲ ಮಾಡಿ ಹೊರಗಡೆ ಎಲ್ಲ ಚಾಮುಂಡಿ ಬೆಟ್ಟಕ್ಕೆಲ್ಲ ತುಪ್ಪದ ಆರತಿ ಎಲ್ಲ ಮಾಡಿದೆ. ಸೊ ನೋಡಿ, ದೇವ್ರಿಗೂ ಕೂಡ ಆಮೇಲೆ ಹಣ್ಣು ತಂದಿದ್ನಲ್ಲ ಮಾವಿನ ಹಣ್ಣು, ಅದನ್ನೇ ಮತ್ತೆ ಈವ್ನಿಂಗು ನೈವೇದ್ಯಕ್ಕಿಟ್ಟೆ. ಇದು ತ್ರಿಪುರ ಸುಂದರಿ ಸ್ತೋತ್ರ, ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗಂತೂ ಇದು ಸಖತ್ ಇಷ್ಟ. ಎಸ್ಪೆಷಲಿ ಈ ಥರ ನವರಾತ್ರಿ ಟೈಮಲ್ಲಿ ಮತ್ತು ಈ ಸೀಸನಲ್ಲಿ ಈ ಥರ ಆಷಾಢದಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ
ತ್ರಿಲೋಚನ ಕುಟುಂಬ ತ್ರಿಪುರ ಸುಂದರಿ ಮಾಶ್ರಯೇ.
ನೋಡಿ, ದೇವ್ರಿಗೆಲ್ಲ ಆರತಿ ಎಲ್ಲ ಮಾಡಿದೆ, ತುಪ್ಪದ ಆರತಿ, ಅಕ್ಕಿ ಎಲ್ಲ ಇಟ್ಬಿಟ್ಟು ಹೂವು ಎಲ್ಲ ಇಟ್ಬಿಟ್ಟು ನಾರ್ಮಲಾಗಿ ಯಾವ ರೀತಿ ಮಾಡ್ತೀವಿ ಅದೇ ಥರನೇ ಮಾಡಿದೆ. ದೇವರೆಲ್ಲ ಕೂರಿಸಿದಾಗ ನಾವು ನೈಟ್ ಹೊತ್ತು ಇನ್ನೇನು ಡೋರ್ ಕ್ಲೋಸ್ ಮಾಡ್ತೀವಿ, ಮೇನ್ ಡೋರ್ ಕ್ಲೋಸ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಮಾಮೂಲಿ ಕೆಂಪು ನೀರು ಆರತಿ ಮಾಡಬೇಕು. ಸೊ ಇವಾಗ ಸಾಯಂಕಾಲ ಟೈಮಲ್ಲೆಲ್ಲ ನಾವು ಮಾಮೂಲಿ ಈ ಥರ ಅಕ್ಕಿ ಎಲ್ಲ ಇಟ್ಬಿಟ್ಟು ಅದ್ರ ಮೇಲೆ ತುಪ್ಪದ ಆರತಿ ಮಾಡ್ಬೋದು. ಹೊರಗಡೆ ನೋಡಿ ತುಳಸಿ ಕಟ್ಟೆಗೂ ಕೂಡ ನಾನು ದೀಪ ಹಚ್ಚಿದೆ, ಮಣ್ಣಿನ ದೀಪ ಅಂತ ಹೇಳ್ಬೋದು. ಸೊ ಎಲ್ಲ ದೀಪ ಎಲ್ಲ ಹಚ್ಚಾಯಿತು, ಮತ್ತು ಧೂಪ ಎಲ್ಲ ಹಾಕಬೇಕು. ಸೊ ಆ ಎಲ್ಲನೂ ಕೂಡ ಮಾಡಿದೆ ಈವ್ನಿಂಗೇ. ಒಂದು 6:30 ಅಷ್ಟರಲ್ಲಿ, 6ರಿಂದ 6:30 ಆ ಟೈಮಲ್ಲಿ ಶುರು ಮಾಡಿಕೊಂಡ್ರೆ ಸಾಕು ಪೂಜೆನ ಈವ್ನಿಂಗು. ಸೊ ನೋಡಿ, ನಿಜವಾಗ್ಲೂ ಕೂಡ ಇದು ವೈಬ್ರೇಷನ್ ಎಷ್ಟು ಬೇಗ 3 ವಾರ ಆಗೋಯ್ತು, ತುಂಬ ಫಾಸ್ಟಾಗಾಯಿತು ಅಂತ ಹೇಳ್ಬೋದು. ನಾಳೆ ನೋಡಿ ಕೊನೆ ಆಷಾಢ ಶುಕ್ರವಾರ 4ನೇದು ಅಂತ ಹೇಳ್ಬೋದು. ಸೊ ಚೆನ್ನಾಗಾಯಿತು ಎಲ್ಲ ಶುಕ್ರವಾರಗಳುವೆ. ಸೊ ಇವತ್ತು ವಾಯ್ಸ್ ಓವರ್ ಕೊಡ್ತಾ ಇರೋ ದಿನ ಚಾಮುಂಡೇಶ್ವರಿ ಹುಟ್ಟುಹಬ್ಬ, ಇವತ್ತು ಜನ್ಮೋತ್ಸವ. ಸೊ ಇವತ್ತು ಇತ್ತು ಕಾಲೇಜಿಂದ ಬರುವಾಗಲೇ ನಾನು ಹಾರ ತಂದಿದ್ದೀನಿ ದೇವ್ರಿಗೆ, ಮಲ್ಲಿಗೆ ಹೂವು ಹಾರ. ಸೊ ಅದಕ್ಕೆ ಸಾಯಂಕಾಲ ಮುಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ತಾನೇ ದೇವರೇ ನಮ್ಮನ್ನು ಇಷ್ಟು ಕಾಪಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ನಾವು ಅವ್ರಿಗೆ ಎಷ್ಟು ಮಾಡಿದ್ರೂ ಕಡಿಮೆನೇ ದೇವ್ರಿಗೆ ಮಾತ್ರ ನಾವು ನಿಜವಾಗ್ಲೂ. ನಾನು ಅದಕ್ಕೆ ತಂದೆ ತಾಯಿಗೆ ಮಾಡೋಕ್ಕೆ ಮತ್ತು ದೇವ್ರಿಗೆ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಹಿಂದೇಟು ಹಾಕ್ಬಾರ್ದು. ತಂದೆ ತಾಯಿ ಸಮಾನರು ಕೂಡ ಸೇರ್ಕೋತಾರೆ. ಸೊ ಆ ಥರ ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡೋದು ನಾನಂತೂ. ಆ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಭೇದ ಭಾವ ಮಾಡಿಲ್ಲ, ಬಟ್ ನಮಗೆ ಮಾಡಿದ್ದಾರೆ ತುಂಬ ಜನ.
ಸೊ ನೋಡಿ, ದೇವ್ರಿಗೆ ಪೂಜೆ ಎಲ್ಲ ಆಯಿತು, ಚೆನ್ನಾಗಾಯಿತು ಅಂತ ಹೇಳ್ಬೋದು. ನೋಡಿ, ಎಷ್ಟು ಆರತಿ ಮಾಡುವಾಗ ಮತ್ತು ಧೂಪ ಹಾಕುವಾಗಂತೂ ಎಷ್ಟು ಮಾಡಿದ್ರೂ ನನಗೆ ಏನು ಸ್ಯಾಟಿಸ್ಫ್ಯಾಕ್ಷನೇ ಆಗಲ್ಲ, ಮಾಡ್ತಾನೆ ಇರಬೇಕು ಅಂತ ಅನಿಸುತ್ತೆ ನನಗೆ ಪೂಜೆ ಎಲ್ಲನೂ. ಸೊ ನೋಡಿ, ಅದಾದಮೇಲೆ ದೇವರ ಒಂದು ಸ್ತೋತ್ರಗಳಿರ್ಬೋದು ಎಲ್ಲನೂ ಹಾಕ್ಕೊಂಡು ಅಯ್ಯೋ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈವ್ನಿಂಗು ಎಷ್ಟು ಹಾಕಿದ್ರೂ ಸಾಲಲ್ಲ, ಇಡೀ ಲ್ಯಾಪ್ಟಾಪು ಚಾರ್ಜ್ ಡೌನ್ ಆಗೋ ತನಕನೂ ಕೂಡ ನಾನು ಸಾಂಗ್ ಹಾಕಿರ್ತೀನಿ, ಎಸ್ಪೆಷಲಿ ಶುಕ್ರವಾರಗಳು. ನೋಡಿ, ಚಾಮುಂಡಿ ಬೆಟ್ಟದಲ್ಲಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಗುರುವಾರ ನೈಟಿಂದನೇ ಶುರು ಆಗಿಬಿಡುತ್ತೆ. ಆದರೂ ಒಂದು ಸರಿ ಹೋಗಬೇಕು ಅಂತ ಅಂದ್ಕೊಂಡ್ರೆ ತುಂಬ ಕ್ರೌಡು, ಮಗುನೂ ಕರ್ಕೊಂಡು ಹೋಗ್ಬೇಕಲ್ವಾ, ಸೊ ಅದಕ್ಕೋಸ್ಕರನೇ ಅಷ್ಟೇ. ಅದಕ್ಕೋಸ್ಕರ ಇಲ್ಲೇ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಗಳಿಗೆ ಹೋಗ್ಬಿಡ್ತೀನಿ. ಇಲ್ಲೂ ಚಾಮುಂಡಿ ದೇವಸ್ಥಾನಗಳೆಲ್ಲ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ನೋಡಿ ಅಷ್ಟು. ಅದಾದಮೇಲೆ ಪಾಪು ಮಲ್ಕೊಳ್ಳೋ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಆಯಿತು ಅಂದ್ಬಿಟ್ಟು ಎಲ್ಲ ಧೂಪ ಎಲ್ಲ ಹಾಕಾಯ್ತಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಬಂದೆ. ಸೊ ಬೆಳಗಿನ ದೋಸೆ ಮಾಡಿದ್ದೆ ಅಲ್ವ, ಅವಳು ದೋಸೆ ಅಂದರೆ ಸಖತ್ ಇಷ್ಟ. ಸೊ ಮಧ್ಯಾಹ್ನ ಬಾತ್ ತಿಂದಿದ್ಲು. ಆಮೇಲೆ ನಾನು ಕ್ಯಾರೆಟ್ ದೋಸೆ ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡಿದ್ದಕ್ಕೆ ಇವಾಗ ದಿನಾ ಕ್ಯಾರೆಟ್ ದೋಸೆ ಅಂತ ಇಟ್ಕೊಂಡವಳೆ. ಹಂಗೆ ಒಂದೇನಾದರೂ ಒಂದು ಹೊಸ್ದಾಗಿ ತೋರಿಸ್ಕೊಟ್ಬಿಟ್ರೆ ಅದನ್ನೇ ಹೇಳ್ತಾ ಇರ್ತಾಳೆ, ಅದೇ ಬೇಕು ಅದೇ ಬೇಕು ಅಂತ. ಸೊ ಅದಕ್ಕೆ ಇವತ್ತು ಮತ್ತೆ ದೋಸೆ ನೆನೆ ಹಾಕಿದ್ದೀನಿ, ಇವತ್ತು ಗುರುವಾರ. ಸೊ ನಾಳೆಗೆ ಆಗುತ್ತಲ್ಲ ಶುಕ್ರವಾರಕ್ಕೆ ಅಂತ ಅಂದ್ಬಿಟ್ಟು. ಸೊ ಕ್ಯಾರೆಟ್ ದೋಸೆ ಕ್ಯಾರೆಟ್ ದೋಸೆ ಅಂದ್ಕೊಂಡಂತೂ ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನೋಡಿ ಪಾಪು ಮಲಗಿಸ್ದೆ. ಚಾಮುಂಡಿ ಬೆಟ್ಟದಲ್ಲಂತೂ ನೈಟ್ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಸೊ ದೇವ್ರನ್ನ ಹಂಗೆ ನೋಡ್ತಾ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು, ಮೂರನೇ ಆಷಾಢ ಶುಕ್ರವಾರದ ಒಂದು ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಟೇಕ್ ಕೇರ್. ಆ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ.